ಜನಸ್ಪಂದನ ನ್ಯೂಸ್ಗೆ ಸ್ವಾಗತ. ದಾಂಡೇಲಿ ನಗರಸಭೆಯ ಖಾಲಿ ನಿವೇಶನ ಸೈಟ್ ಇದೀಗ ಕರಾವಳಿ ಮುಂಜಾವು ಪತ್ರಿಕೆಯ ಪತ್ರಕರ್ತ ಹಾಗೂ ಉತ್ತರ ಕನ್ನಡ ಜಿಲ್ಲೆಯ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾಗಿರುವ ಬಿ ಎನ್ ವಾಸ್ರೆಯವರ ಹೆಂಡತಿ ಹೆಸರಿಗೆ ನೋಂದಣಿ ಮೂಲಕ ಸೈಟ್ ಖರೀದಿ. ಸರ್ಕಾರಕ್ಕೆ ದೂರು ಸಲ್ಲಿಸಿದ ದಾಂಡೇಲಿ ಸಮಗ್ರ ಅಭಿವೃದ್ಧಿ ಹೋರಾಟ ಸಮಿತಿ ಅಧ್ಯಕ್ಷ ಅಕ್ರಮ್ ಖಾನ್. ಹೌದು ವೀಕ್ಷಕರೇ, ದಾಂಡೇಲಿ ನಗರಸಭೆಯು ಎರಡುನೂರು ಎಕರೆ ಪ್ರದೇಶದ ಏಳ್ನೂರ ತೊಂಬತ್ತೆರಡು ನಿವೇಶನಗಳ ಹತ್ತೊಂಬತ್ತು ನೂರ ಅರವತ್ತೆರಡರಿಂದ ತೊಂಬತ್ತೊಂಬತ್ತು ವರ್ಷಗಳ ಅವಧಿಗೆ ಲೀಸ್ ನೀಡಲಾಗಿತ್ತು. ಈ ನಿವೇಶನಗಳಲ್ಲಿ ಏಳ್ನೂರ ನಲವತ್ತೈದು ನಿವೇಶನಗಳು ಕಟ್ಟಡ ಕಟ್ಟಿ ಲೀಸ್ದಾರರು ಉಪಯೋಗಿಸುತ್ತಿದ್ದರು. ಇದರಲ್ಲಿ ನಲವತ್ತೇಳು ನಿವೇಶನಗಳು ಖಾಲಿ ನಿವೇಶನ ಇದ್ದು, ಸರ್ಕಾರದ ಆದೇಶದಂತೆ ದಿನಾಂಕ ಮೂರು ಮೂರು ಎರಡು ಸಾವಿರನೇ ಸಾಲಿನಲ್ಲಿ ನೀಡಲಾದ ಏಳ್ನೂರ ತೊಂಬತ್ತೆರಡು ನಿವೇಶನಗಳಲ್ಲಿ ಏಳ್ನೂರ ನಲವತ್ತೈದು ನಿವೇಶನಗಳನ್ನು ಮೂಲಕ ಲೀಸ್ದಾರರಿಗೆ ರದ್ದುಗೊಳಿಸಿ ನಗರಸಭೆಯು ಮೂವತ್ತು ಸಾವಿರ ರೂಪಾಯಿಗೆ ಪಾವತಿಸಿಕೊಂಡು ನಗರಸಭಾ ಕಾಯ್ದೆ ಅನ್ವಯ ಮಾಲೀಕತ್ವಕ್ಕೆ ಮಂಜೂರಿ ನೀಡಿದೆ. ಉಳಿದ ಖಾಲಿ ಇದ್ದ ನಲವತ್ತೇಳು ನಿವೇಶನಗಳನ್ನು ನಗರಸಭೆ ವಶಕ್ಕೆ ತೆಗೆದುಕೊಂಡು ಬಹಿರಂಗ ಹರಾಜಿನಲ್ಲಿ ಮಾರಾಟ ಮಾಡಲು ಸರ್ಕಾರ ಸೂಚಿಸಿತು. ಆದರೆ ಇದೆಲ್ಲವನ್ನು ಗಾಳಿಗೆ ತೂರಿ ನಲವತ್ತೇಳು ಖಾಲಿ ನಿವೇಶನಗಳಲ್ಲಿ ಒಂದಾದ township doctor G V Bhat nursing home ಹತ್ತಿರ ಸಿಟಿ ಸರ್ವೆ ನಂಬರ್ ಮೂವತ್ತೊಂದು ಇಪ್ಪತ್ತೆರಡು ಸೈಟ್ಗಳನ್ನು ನಗರಸಭೆ ಕೇವಲ ಹತ್ತು ಸಾವಿರ ರೂಪಾಯಿಗಳ ಭರಣ ಮಾಡಿಕೊಂಡು ಜೋಯಿಡಾ ತಾಲೂಕಿನ ಕೊಂಡಪ್ಪ ಗ್ರಾಮದ ನಿವಾಸಿ ವೆಂಕಟೇಶ್ ಸುಬ್ಬಯ್ಯ ಮಂಜೂರಿ ಮಾಡಿದ್ದು, ಈತನಿಗೆ ತಮ್ಮ ಗ್ರಾಮದಲ್ಲಿ ಮನೆ ಹಾಗೂ ಒಂದೂವರೆ ಎಕರೆ ಜಮೀನು ಹೊಂದಿದ್ದು, ದಾಂಡೇಲಿ ನಗರದಲ್ಲಿ ಎರಡು ಸ್ವಂತ ಬೃಹತ್ ಕಟ್ಟಡ ಮಾಲೀಕರಾಗಿರುವ ಇವರ ಹೆಸರಿಗೆ ಆಶ್ರಯ ಯೋಜನೆ ದಿನಾಂಕ ಮೂರು ಒಂದು ಎರಡು ಸಾವಿರದ ಹತ್ತೊಂಬತ್ತಕ್ಕೆ ಕ್ರಯಪತ್ರ ಮಾಡಿಕೊಟ್ಟಿದ್ದಾರೆ.
ಇಲ್ಲೊಂದು ಒಂದು ವಿಂಡೋ ಉಂಟು, ಅದ್ರಾಗ ಒಂದು ಗ್ಯಾಲರಿ ಇದೆ, ಮೇನ್ ಗ್ಯಾಲರಿನ ಉಳಿದಲ್ಲ ಈ ಗ್ಯಾಪ್ ಸೇಮ್, ಅದ್ರ ಗ್ಯಾಪ್ ಸೇಮ್. ರೋಡ್ ಇದೆ, ರೋಡ್ ಸಾಮನೆ ಇದೆ ಫ್ರೆಂಡ್ಸ್. ಸಾಮನೆ ಗ್ಯಾಪನ್ನು ಗ್ಯಾಪ್ ತೆಗೆದಿದೆ ಸಾಮನೆ.
ಆದರೆ ಗಮನಿಸಬೇಕಾದ ವಿಷಯ ವೀಕ್ಷಕರೇ, ಕೇವಲ ನಾಲ್ಕು ದಿನಗಳಲ್ಲಿ ದಿನಾಂಕ ಏಳು ಒಂದು ಎರಡು ಸಾವಿರದ ಹತ್ತೊಂಬತ್ತರಂದು ಒಂದು ಲಕ್ಷ ತೊಂಬತ್ತೈದು ಸಾವಿರ ರೂಪಾಯಿಗೆ ಮೌಲ್ಯಕ್ಕೆ ವೆಂಕಟೇಶ್ ಸುಬ್ಬಯ್ಯ ಹೆಸರಿನಿಂದ ಉತ್ತರ ಕನ್ನಡ ಜಿಲ್ಲೆಯ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಬೊಮ್ಮಯ್ಯ ನಾರಾಯಣ್ ನಾಯಕ್ ಅಂದರೆ ಬೊಮ್ಮಯ್ಯ ನಾರಾಯಣ್ ವಾಸ್ರೆ ಅವರ ಹೆಂಡತಿ ಜಲಜಾಕ್ಷಿ ಬೊಮ್ಮಯ್ಯ ನಾಯಕ್ ಹೆಸರಿಗೆ ಕ್ರಯ ಕ್ರಯಪತ್ರ ಮಾಡಿಕೊಟ್ಟಿದ್ದು, ಅದರಲ್ಲಿ ವೆಂಕಟೇಶ್ ಸುಬ್ಬಯ್ಯ ನಾಲ್ಕು ದಿನದ ಹಿಂದೆ ಪಡೆದಿದ್ದ ಆಶ್ರಯ ಯೋಜನೆ ನಿವೇಶನಗಳು ಅದು ತನ್ನ ಸ್ವಯಾರ್ಜಿತ ಆಸ್ತಿಯಾಗಿದ್ದು, ಅದನ್ನು ತನ್ನ ಆರ್ಥಿಕ ತೊಂದರೆಯಿಂದ ಮಾರಾಟ ಮಾಡಿದ್ದೇನೆ ಎಂದು ಕ್ರಯಪತ್ರದಲ್ಲಿ ಬದಲಿಸಲಾಗಿದೆ. ಇದೆಲ್ಲವನ್ನು ನೋಡಿಯೂ ಗೊತ್ತಿದ್ದರೂ ಕೂಡ ನಿಯಮಾವಳಿಗಳನ್ನು ಗಾಳಿಗೆ ತೂರಿ ಪತ್ರಕರ್ತ ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾಧ್ಯಕ್ಷ ತನ್ನ ಹೆಂಡತಿ ಜಲಜಾಕ್ಷಿ ಬೊಮ್ಮಯ್ಯ ನಾರಾಯಣ ವಾಸ್ರೆಯವರಿಗೆ ಮಾಡಿಕೊಟ್ಟಿದ್ದು ನ್ಯಾಯವೇ? ಇದರ ಎಲ್ಲ ದಾಖಲಾತಿಗಳೊಂದಿಗೆ ದಾಂಡೇಲಿ ಸಮಗ್ರ ಅಭಿವೃದ್ಧಿ ಹೋರಾಟ ಸಮಿತಿಯ ಅಧ್ಯಕ್ಷರಾದ ಅಕ್ರಮ್ ಖಾನ್ ಅವರು ಕಾರವಾರದಲ್ಲಿ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿ, ಎಲ್ಲ ಅಕ್ರಮ ಭೂ ಬಳಕೆ ವಿರುದ್ಧ ದಾಖಲಾತಿಗಳನ್ನು ಸರ್ಕಾರಕ್ಕೆ ಸಲ್ಲಿಸಲಾಗಿದ್ದು, ಮುಂದಿನ ದಿನಗಳಲ್ಲಿ ಯಾವ ರೀತಿ ಸರ್ಕಾರ ಇವರ ಮೇಲೆ ಕ್ರಮ ಕೈಗೊಳ್ಳುತ್ತದೆ ಎನ್ನುವುದು ಕಾದು ನೋಡಬೇಕಾಗಿದೆ.
ಇಲ್ಲೊಂದು ವಿಂಡೋ ಉಂಟು, ಅದ್ರಾಗ ಒಂದು ಗ್ಯಾಲರಿ ಇದೆ, ಮೇನ್ ಗ್ಯಾಲರಿನ ಉಳಿದಲ್ಲ ಈ ಗ್ಯಾಪ್ ಸೇಮ್, ಅದ್ರ ಗ್ಯಾಪ್ ಸೇಮ್.
ಅವರ
ಮಿಸಸ್ ಹೆಸರ ಮೇಲೆ ಮಾಡಿಕೊಂಡಿದ್ದಾರೆ. ಸಂಬಂಧಪಟ್ಟ ಎಲ್ಲ ದಾಖಲೆ ಸಮೇತ ನಾವು ಇವತ್ತು ಈ ಒಂದು ನ- ತಮ್ಮ ಪ್ರೆಸ್ಸಿಗೆ ನಾವು ಕಳಿಸ್ತಾ ಇದ್ದೇವೆ. ಇದರಲ್ಲಿ ಏನಾಗ್ತಾ ಇದೆ? ಬಡವರಿಗೆ ಅನ್ಯಾಯ ಆಗ್ತಾ ಇದೆ. ಜಿ ಪ್ಲಸ್ ಟು ಮನೆ ಬಗ್ಗೆ ಹದಿಮೂರು ವರ್ಷದ ಹೋರಾಟ, ಹೌಸಿಂಗ್ ಬೋರ್ಡ್ ಪ್ಲಾಟ್ ಬಗ್ಗೆ ಹತ್ತು ವರ್ಷ ಹೋರಾಟ. ಇದು ಎರಡೇ ದಿವಸದಲ್ಲಿ ಇವರು ಇಲ್ಲಿಗಲ್ ಆಗಿ ಇಲ್ಲೇ ಆಕ್ಟಿವಿಟೀಸ್ ನಡೀತಾ ಇದೆ. ದಾಂಡೇಲಿಯಲ್ಲಿ ಇದು ಸಾಕಷ್ಟು ಇಂಥ ಪ್ರಕರಣ ಇದೆ. ಈಗಾಗಲೇ ಲೋಕಾಯುಕ್ತನವರಿಂದ ಸಹ ಭೂ ಹಗರಣದ ಬಗ್ಗೆ ತನಿಖೆ ನಡೆದಿದೆ. ಈ ವಿಷಯನೂ ಸಹ ನಾವು ತನಿಖೆ ಮಾಡಬೇಕು ಮತ್ತು ಬಿ ಎನ್ ವಾಸರೆಯವರು ಕೂಡಲೇ ತನ್ನ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು ಅಂತೇಳಿ ನಾವು ಈ ಸಭೆ ಪತ್ರಿಕಾಗೋಷ್ಠಿ ಮೂಲಕ ಅವರಿಗೆ ಒಂದು ಹೇಳ್ತೇವೆ. ಅದು ಇಲ್ಲದಿದ್ದರೆ ಕಾನೂನಿನ ಚಳವಳಿ ನಾವು ಸಹ ನಡೆಸ್ತೇವೆ ಅಂತೇಳಿ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.